So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದರೆ ಅದು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಕಾವ್ಯ ಮತ್ತು ಗಿಲ್ಲಿ ಇವರಿಬ್ಬರು ಬಾಂಡಿಂಗ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಏನ್ ನಿನ್ ಪ್ರಾಬ್ಲಮ್? ಮಾತ್ ಬಿಟ್ಟಿದ್ಯಾ?
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇಬ್ಬರು ಕೂಡ ಮಾತಾಡ್ತಾ ಇದ್ದಾರೆ ಅಂತ. ಆ್ಯಕ್ಚುಲಿ ತುಂಬ ಜನ ನನ್ನ ಕಮೆಂಟ್ ಸೆಕ್ಷನ್ ಕೂಡ ಯಾವಾಗ ಒಂದಾಗ್ತಾರೆ ಯಾವಾಗ ಒಂದಾಗ್ತಾರೆ ಅಂತ ಕೇಳ್ತಾನೆ ಇದ್ರಿ. ಅವರಿಬ್ಬರು ಆ್ಯಕ್ಚುಲಿ ದೂರನೇ ಆಗಿಲ್ಲ, ಇಂಡೈರೆಕ್ಟಾಗಿ ಮಾತಾಡ್ತಾಯಿದ್ರು. ಏನಪ್ಪ ಅಂದರೆ ಒಂದಿಷ್ಟು ವಿಷಯಗಳು ನಡೆದಿದ್ದು ಬಿಗ್ ಬಾಸ್ ಮಾಡಿದಂಥ ಸ್ಪರ್ಧಿಗಳಿಂದನೇ ಅದೆಲ್ಲ ಆಗ್ತಿರುವಂಥದ್ದು ಕೂಡ. ಬಟ್ ಅಂದರೆ ಕೆಲವು ವ್ಯಾಲಿಡ್ ಪಾಯಿಂಟ್ಗಳು ಕೂಡ ಇದೆ ಕಾವ್ಯರ ಕಡೆಯಿಂದ ಕೂಡ. ಏನಪ್ಪ ಅಂದರೆ ಇಲ್ಲಿ ಒಂದು ರೇಗ್ಸೋದೇನಿದೆ ಅದರಿಂದ ಅವ್ರು ಬೆನಿಫಿಟ್ ಕೂಡ ತಗೋತಿದ್ದಾರೆ, ಮಾತಾಡೋಕ್ಕೆ ಇವರ ದಾರಿ ಮಾಡ್ಕೊಂಡಂಗೆ ಕೂಡ ಆಗಿದೆ. ಸೊ ಹಾಗಾಗಿ ಅದನ್ನು ಸ್ಟಾಪ್ ಮಾಡು ಗಿಲ್ಲಿ ಅಂತ ಹೇಳಿದಂಥದ್ದು, ಓಕೆನಾ?
ನೀನು ಇನ್ಮೇಲೆ ಕಾವು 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 ಅಂತ ರೇಗಿಸ್ಲೇ ಬೇಡ.
ಇಷ್ಟೇ ಮೇನ್ ಪಾಯಿಂಟು, ಕಾವು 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 ಅಂತ ರೇಗಿಸ್ಬೇಡ ಗಿಲ್ಲಿ ಅನ್ನೋದೇ ಕಾವ್ಯರ ಮೇನ್ ಪಾಯಿಂಟ್, ಓಕೆನಾ?
ಮಾತಾಡಲ್ಲ ಬಿಡ.
ಆ್ಯಂಡ್ ಗಿಲ್ಲಿ ಮಾತಾಡೋದೇ ಬೇಡ ಬಿಡು ಅಂತ ಇವರೇ ಹೇಳೋಂಥದ್ದು. ಅವ್ರಿಗೆ ರೇಗ್ಸೋದು ಮಾತಾಡೋದು ಎರಡೂ ಒಂದೇ. ಆ್ಯಂಡ್ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡ್ಕೊಂಡು ಅದ್ರ ಜೊತೆ ಚೆನ್ನಾಗಿರುವಂಥ ವ್ಯಕ್ತಿ, ತಾನು ಇಷ್ಟಪಡುವಂಥ ವ್ಯಕ್ತಿ ಜೊತೆ ಈ ಥರ ಎಲ್ಲ ಸುಮ್ಮನೆ ರಿಸ್ಟ್ರಿಕ್ಷನ್ ಹಾಕ್ಕೊಂಡಿರೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಕಾವನ್ ರೇಗ್ಸಿಲ್ಲ ಅಂದರೆ ಆಗೋದು ಇಲ್ಲ. ಆ್ಯಂಡ್ ತುಂಬ ಜನ ಹೇಳ್ತಾರೆ ಕಾವ್ಯವ್ರನ್ನ ರೇಗ್ಸಲ್ಲ ಬೇರೆಯವ್ರನ್ನೆಲ್ಲ ರೇಗ್ಸ್ತಾರೆ ಅಂತ. ಇಲ್ಲ, ಗಿಲ್ಲಿ ಯಾರನ್ನೂ ಬಿಡಲ್ಲ. ಗಿಲ್ಲಿ ಅದರಲ್ಲೂ ಕಾವ್ಯನ ಇನ್ನೂ ಗೋಳಿಕೊಳ್ಳೋದು ಜಾಸ್ತಿನೇ ಇರುತ್ತೆ, ಬಟ್ ಗುಡ್ ವೇಲ್ ಇರುತ್ತೆ ಅಷ್ಟೇ. ಯಾಕಂದರೆ ಕಾವ್ಯವ್ರ ಕಡೆಯಿಂದ ಆ ಥರ ಇರುತ್ತೆ ವಿಷಯಗಳಾಗಾಗಿ.
ನಿನ್ ಸ್ವಾಭಿಮಾನಕ್ಕ ಇದಾಗೋ ತರ ನಾನು ಏನ್ ಮಾಡಿದೀನಿ?
ಇದಂತೂ ಒಪ್ಕೋಬೋದು. ಯಾವುದೇ ರೀತಿ ಲೈಕ್ ಗಿಲ್ಲಿಯವರ ಸ್ವಾಭಿಮಾನಕ್ಕೆ ಒಂದು ಇದಾಗೋ ರೀತಿ ಏನೂ ಮಾಡಿಲ್ಲ ಕಾವ್ಯ. ಆ್ಯಂಡ್ ಅವರಿಬ್ಬರ ಬಾಂಡಿಂಗ್ ನನಗೆ ಪರ್ಸನ್ ತುಂಬ ಇಷ್ಟ ಆಗುತ್ತೆ, ಆನೆಸ್ಟ್ ಆಗಿದ್ದಾರೆ. ಆ್ಯಂಡ್ ಅವರಿಬ್ಬರ ಬಗ್ಗೆ ಅವ್ರ ಮೇಲೆ ಇವ್ರಿಗೆ, ಇವ್ರ ಮೇಲೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಇದೆ. ಸೊ ಆ ರೆಸ್ಪೆಕ್ಟ್ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಅವರಿಬ್ಬರು ಮಾತಾಡಲಿಲ್ಲ ಅಂದರೂ ಕೂಡ ಅದು ರೆಸ್ಪೆಕ್ಟ್ ಇಟ್ಕೊಂಡಿದ್ರು, ಎಲ್ಲೋ ಹೋಗಿ ಬೇರೆ ಥರ ಮಾತಾಡಲಿಲ್ಲ. ಜೊತೆಗೆ ಅವ್ರ ತಪ್ಪುಗಳನ್ನ ಅವ್ರ ಮುಂದೆನೇ ಹೇಳ್ತಾರೆ, ಇದಾಗ್ತದೆ ಇದು ಸರಿ ಮಾಡ್ಕೊ ಅಂತ. ಸೊ ಇದೇ ಇವ್ರ ಬಾಂಡಿಂಗಲ್ಲಿ ತುಂಬ ಇಷ್ಟ ಆಗುವಂಥ ವಿಷಯ ಕೂಡ.
ರೇಗಿಸ್ಬಾರ್ದಲ್ಲ ನಿಂಗೆ, ಮಾತಾಡ್ಸಿರತನ ಅದೆಲ್ಲ ಪ್ರಾಬ್ಲಮ್. ಮಾತಾಡಲಿಲ್ಲ ಅನ್ಬಿಟ್ರೆ
ಗಿಲ್ಲಿಗೇನೋ ರೇಗಿಸ್ಬೇಕು, ಈಗ ಮಾತಾಡಿದ್ರೆ ತಾನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗೋದು. ಈಗ ಪಾಯಿಂಟ್ ಕಾವ್ಯ ಹೇಳೋದು ರೈಟ್ ಇದೆ, ಓಕೆನಾ? ಬಟ್ ಗಿಲ್ಲಿ ಹೇಳೋದೇನೆಂದರೆ ಆಯಿತು ಈಗ ಮಾತಾಡೋದ್ರಿಂದ ತಾನೇ ರೇಗ್ಸೋಕ್ಕೆ ಸಾಧ್ಯ, ನಾನು ಮಾತಾಡಲ್ಲ ಬಿಡು ಅನ್ನೋ ರೀತಿ. ಒಟ್ನಾರು ಗಿಲ್ಲಿ ರೇಗಿಸ್ಬೇಕು, ಅದೇ ಮೇನ್ ಪಾಯಿಂಟ್ ಗಿಲ್ಲಿದು. ಗಿಲ್ಲಿಗೆ ಸುಮ್ಮನಂತೂ ಇರೋಕ್ಕಾಗಲ್ಲ, ಅದಂತೂ ಕ್ಲಿಯರಾಗಿ ಗೊತ್ತಾಗ್ತದೆ. ಬಟ್ ಕಾವ್ಯಂಗೆ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಈ ಬಿಗ್ ಬಾಸ್ ಮನೆಯಿರುವಂಥ ಸ್ಪರ್ಧಿಗಳು ಅದೇ ನಿಂತ್ಕೊಂಡು ತುಂಬ ವಿಷಯಗಳನ್ನ ಏನೇನೋ ಮಾಡ್ತಾ ಇದ್ದಾರೆ. ಸೊ ಅದು ಸ್ವಲ್ಪ ಬೇಜಾರಾಗ್ತಿದೆ ಕಾವ್ಯಂಗೆ. ಸೊ ಏನು ಮಾಡೋಣ ಇಲ್ಲಿ, ಏನೂ ಮಾಡೋಕ್ಕಾಗಲ್ಲ.
ಅವರೆಲ್ಲ ಹೇಳ್ದಾಗ ನಿಂಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ.
ಈ ಪಾಯಿಂಟ್
ಊರವರೆಲ್ಲ ಬೈದ್ಕು ಮನೆಯವ್ರು ಬೈದ್ಕು ಒಂದ್ ಇದಿರ್ತದೆ ಗೊತ್ತಾ?
ಎಷ್ಟು ಚೆನ್ನಾಗಿ ಹೇಳಿದ್ರು ಗುರು ಗಿಲ್ಲಿ. ಆ್ಯಕ್ಚುಲಿ ಕಾವ್ಯನ ಕಂಡ್ರೆ ತುಂಬ ಇಷ್ಟ ಇದೆ ಅಂತ ಅನ್ಸುತ್ತೆ ಒಂದು ಫ್ರೆಂಡಾಗಿ. ಆ್ಯಂಡ್ ಅವರಿಬ್ಬರು ಬಾಂಡಿಂಗ್ ಕ್ಲಿಯರಾಗಿ ಗೊತ್ತಾಗ್ತದೆ ಯಾವ ಥರ ಇದೆ ಏನು ಕತೆ ಅಂತ. ಜೊತೆಗೆ ಗಿಲ್ಲಿ ಮಾತು ಇದು ತುಂಬ ಚೆನ್ನಾಗಿದೆ. ಹೌದು, ಯಾರೊಬ್ರು ಏನೋ ಹೇಳ್ತಾರೆ, ಏನೋ ಮಾತಾಡ್ತಾರೆ, ಹೀಗೆ ಏನೇನೋ ಹೇಳ್ತಾರೆ ಅಂದ್ರೆ ಥರ ತಯಾರ್ಸೋಕೆ ಹೋಗಲ್ಲ. ಬಟ್ ನಮ್ಮ ಹತ್ರ ಕ್ಲೋಸ್ ಇರೋರು, ನಮಗಿಷ್ಟ ಆದಂಥ ವ್ಯಕ್ತಿಗಳು ಸ್ವಲ್ಪ ಏನಾದರೂ ಮಾತಾಡಿದ್ರು ಕೂಡ ಕಷ್ಟ ಆಗುತ್ತೆ. ಅದೇ ಆಗಿರುವಂಥದ್ದು ಕೂಡ ಗಿಲ್ಲಿಗೆ ಪಾಪ.
ತಿರ್ಗಾ ಕೇಳ್ತಾನೆ ಲಾಸ್ಟ್.
ಮಾತಾಡ್ಸು, ರೇಗಿಸ್ಬೇಡ.
ಇದೆ ಇಷ್ಟೇ, ಇನ್ನೇನಿಲ್ಲ ಗಾಯ್ಸ್. ಮಾತಾಡ್ಸೋ ನಂಗೆ ಮಾತಾಡಬೇಕು, ಬಟ್ ನೀನು ರೇಗಿಸ್ಬೇಡ ಗಿಲ್ಲಿ ಅಂತ. ಬಟ್ ಗಿಲ್ಲಿ ಒಪ್ಕೊಳಕ್ಕಂತೂ ರೆಡಿ ಇಲ್ಲ, ಯಾಕಂದರೆ ಗಿಲ್ಲಿಗೆ ಮಾತಾಡೋದು ರೇಗಿಸೋದು ಎರಡೂ ಒಂದೇ. ಹಾಗಾಗಿ
ಮಾತಾಡ್ಸಲ್ಲ.
ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂದ್ರೆ ಪರವಾಗಿಲ್ಲ, ಮೂರನೇ ವ್ಯಕ್ತಿಯಾಗೇ ಇರ್ತೀನಿ.
ಸೊ ಹಾಗಿರೋ ಮಾತಾಡ್ಸಲ್ಲ ಅಂತ ಗಿಲ್ಲಿ ಹೇಳ್ತಾರೆ. ಅಂದರೆ ರೇಗಿಸ್ಬೇಕು ನಾನು, ನಂಗೆ ರೇಗಿಸ್ತಂದು ಇರೋಕ್ಕಾಗಲ್ಲ ಅನ್ನೋದು ಗಿಲ್ಲಿ ಮೇನ್ ಪಾಯಿಂಟ್ ಇದೆ ಇಲ್ಲಿ, ಓಕೆನಾ. ಬಟ್ ಕಾವ್ಯವರು ಇವಾಗ ಒಂದು ಬಂತಲ್ಲ ಮೂರನೇ ವ್ಯಕ್ತಿ ಅಂತ ಗಿಲ್ಲಿ ಎಲ್ಲೋ ಹೇಳಿದ್ದಾರೆ, ಅದನ್ನ ಇಟ್ಕೊಂಡು ಬರೀ ಅದನ್ನೇ ಹೇಳ್ತಾ ಇದ್ದಾರೆ ಪದೇ ಪದೇ ಪದೇ. ಬಟ್ ಬೇಜಾರಂತೂ ಆಗೇ ಆಗುತ್ತೆ ಇಬ್ಬರು ಕೂಡ ಮಾತಾಡ್ತಾ ಇರುವಂಥದ್ದು. ಬಟ್ ಏನಪ್ಪ ಅಂದರೆ ಕೆಲವೊಂದು ವಿಷಯಗಳು ನೋಡಿದಾಗ ಇದೆಲ್ಲ ಒಂಥರ ಚೆನ್ನಾಗೂ ಕೂಡ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ಇವಾಗ ಮೇನ್ ಟಾಪಿಕ್ ಅಂತ ಬಂದಾಗ ಇವರಿಬ್ಬರ ಮಧ್ಯೆ ಇರುವಂಥ ಒಂದು ಫ್ರೆಂಡ್ಶಿಪ್ ಚೆನ್ನಾಗಿ ಅನಿಸ್ತಿದೆ. ಜೊತೆಗೆ ಅವರಿಬ್ಬರು ಇಂಥ ಸಂದರ್ಭದಲ್ಲೂ ಕೂಡ ಅವ್ರು ಬೇರೆಯವ್ರ ಬಗ್ಗೆ ಇಟ್ಟಿರುವಂಥ ರೆಸ್ಪೆಕ್ಟ್ ಏನಿದೆ ಅದು ಜನಕ್ಕೆ ಇಷ್ಟ ಆಗ್ತದೆ. ಒಂದು ಒಳ್ಳೆ ರೀತಿಯ ಆಟ ಕೂಡ ಆಡ್ತಾ ಇದ್ದಾರೆ. ಬಟ್ ಏನಪ್ಪ ಅಂದರೆ ಬೇಗ ಒಂದಾಗಲಿ ಅನ್ನೋದು ಬರುತ್ತೆ, ಮಾತಾಡ್ಕೊಂಡಿರಲಿ ಅಂತ. ಬಟ್ ಲೈವಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ, ಅವ್ರು ಒಂದಾಗ್ತಾರೆ. ಇವಾಗ ಹೋಗೋ ರೀತಿ ಇದೆ ಮಾತಾಡ್ದಂತೆ. ಬಟ್ ಅವ್ರು ಮಾತಾಡ್ತಾರೆ, ತಯಾರಿಸ್ಕೊಬೇಡಿ, ಅವ್ರು ದೂರನೇ ಆಗಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಏನಪ್ಪ ಅಂದರೆ ಡೈರೆಕ್ಟ್ ಟು ಡೈರೆಕ್ಟ್ ಮಾತಾಡ್ತಿಲ್ಲ, ಬಟ್ ಇನ್ಡೈರೆಕ್ಟಾಗಿ ಎಲ್ಲನೂ ಮಾತಾಡ್ತಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಇವರಿಬ್ಬರು ಫ್ರೆಂಡ್ಶಿಪ್ ಬಗ್ಗೆ ನಂಗೆ ಅನ್ಸೋಂಥದ್ದು ತುಂಬ ಜೆನ್ಯೂನ್ ಇದ್ದಾರೆ ಆ್ಯಂಡ್ ರೆಸ್ಪೆಕ್ಟ್ ಇದೆ ಒಬ್ಬರ ಮೇಲೆ ಒಬ್ರಿಗೆ, ಅದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಇದೇ ರೀತಿ ಇರಲಿ. ಆ್ಯಂಡ್ ಆ ಸಜೆಷನ್ ಆಗ್ಬೋದು, ಆ ಕ್ವಶನ್ ಕೇಳುವಂಥದ್ದಾಗ್ಬೋದು, ಬುದ್ಧಿ ಹೇಳುವಂಥದ್ದಾಗ್ಬೋದು, ಇವೆಲ್ಲವೂ ಕೂಡ ನೋಡಿದಾಗ ಇಂಥ ಫ್ರೆಂಡ್ಸ್ ಇರಬೇಕು ಅಂತ ಅನಿಸುತ್ತೆ. ಒಳ್ಳೇದಾಗಲಿ, ಚೆನ್ನಾಗಿರಲಿ. ಆ್ಯಂಡ್ ನಿಮ್ಗೆ ಅನ್ಸುತ್ತೆ ಗೈಸ್ ಇದೆಲ್ಲ ನೋಡಿದಾಗ ಇಬ್ಬರು ಒಂದಾಗ್ತಾರೆ ಅಂತ ಅನ್ಸುತ್ತಾ, ಏನು ಕತೆ? ನನ್ನ ಪ್ರಕಾರ ಇಬ್ಬರು ಒಂದಾಗ್ತಾರೆ, ಯಾಕಂದ್ರೆ ದೂರನೇ ಆಗಿಲ್ಲ. ಮೊದಲೇ ಒಂದು ವಿಷಯ ಹೇಳಬೇಕು ಅಂದರೆ ಬೇಗ ಮೊದಲಿನ ಥರ ಆಗ್ತಾರೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಇದಿಷ್ಟು ರಿವ್ಯೂ ಆಗಿತ್ತು. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.